ಕರ್ನಾಟಕದ ಪ್ರಜ್ಞಾವಂತ ಮತದಾರ ಬಂಧುಗಳೇ, ನಾಡಪ್ರೇಮಿಗಳೇ, ತಮ್ಮೆಲ್ಲರಿಗೂ ನಮಸ್ಕಾರಗಳು. ನಾನು Lingegowda S H, K R S ಪಕ್ಷದ ರಾಜ್ಯ ಉಪಾಧ್ಯಕ್ಷ. ಈ ರಾಜ್ಯದ ಒಳಿತಿಗೆ ಕೆ ಆರ್ ಎಸ್ ಪಕ್ಷದ ಟಾರ್ಚ್ ಗುರುತಿಗೆ, ಬ್ಯಾಟರಿ ಗುರುತಿಗೆ ಮತ ನೀಡಿ, ನಿಮ್ಮ ಅಭ್ಯರ್ಥಿಗೆ ಮತ ನೀಡಿ. ಈ ಟಾರ್ಚ್ ಅಂತ ಅನ್ನುವಂಥದ್ದು ಇಡೀ ರಾಜ್ಯವನ್ನ ಕತ್ತಲಿಂದ ಬೆಳಕಿನ ಕಡೆಗೆ ತೆಗೆದುಕೊಂಡು ಹೋಗಲಿರುವ ನಂದಾದೀಪ ಅಂತ ಅನ್ನುವಂಥದ್ದನ್ನ ನೀವು ಅರ್ಥ ಮಾಡ್ಕೊಳ್ಬೇಕು. ದಯವಿಟ್ಟು ಕೆ ಆರ್ ಎಸ್ ಪಕ್ಷದ ಅಭ್ಯರ್ಥಿಯ ಟಾರ್ಚ್ ಗುರುತಿಗೆ ಮತ ಹಾಕಿ, ಟಾರ್ಚ್ ಬ್ಯಾಟರಿ ಗುರುತಿಗೆ ಮತ ಹಾಕಿ, ಕೆ ಆರ್ ಎಸ್ ಪಕ್ಷಕ್ಕೆ ಮತ ಹಾಕಿ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಮತ ಹಾಕಿ. ನಿಮ್ಮ ಮತ ಟಾರ್ಚ್ಗೆ, ನಿಮ್ಮ ಮತ ಬ್ಯಾಟರಿ ಟಾರ್ಚ್ಗೆ, ನಿಮ್ಮ ಮತ ಕೆ ಆರ್ ಎಸ್ ಪಕ್ಷಕ್ಕೆ, ನಿಮ್ಮ ಮತ ನಿಮ್ಮ ಮತ ಈ ರಾಜ್ಯದ ಸರ್ವಾಂಗೀಣ ಅಭಿವೃದ್ಧಿಗಾಗಿ, ಈ ರಾಜ್ಯವನ್ನ ಕಲ್ಯಾಣ ಕರ್ನಾಟಕವನ್ನಾಗಿ ಕಟ್ಟಲಿಕ್ಕಾಗಿ, ಬಸವಣ್ಣನವರ ಕಲ್ಯಾಣ ಕರ್ನಾಟಕವನ್ನು ಕಟ್ಟಲಿಕ್ಕಾಗಿ, ನಿಮ್ಮ ಮತ ಕುವೆಂಪು ಅವರ ಆದರ್ಶದ ಸರ್ವೋದಯ ಕರ್ನಾಟಕವನ್ನು ಕಟ್ಟಲಿಕ್ಕಾಗಿ. ಬಂಧುಗಳೇ, ನಿಮ್ಮ ಮತ ಈ ರಾಜ್ಯದ ಉಳಿವಿಗಾಗಿ, ನಿಮ್ಮ ಮತ ನಿಮ್ಮ ಕುಟುಂಬಕ್ಕಾಗಿ. ದಯಮಾಡಿ ಇದುವರೆಗೂ ನೀವು ಹಾಕಿರುವಂತಹ ಮತ ಯಾವುದೋ ಭ್ರಷ್ಟ ರಾಜಕಾರಣಿಯನ್ನ, ಭ್ರಷ್ಟ ರಾಜಕಾರಣಿಯ ಕುಟುಂಬವನ್ನ ಬೆಂಬಲಿಸಲಿಕ್ಕಾಗಿ ಇತ್ತು. ಈ ಬಾರಿ ನಿಮ್ಮ ಕುಟುಂಬಕ್ಕಾಗಿ, ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ, ನಿಮ್ಮ ಮಕ್ಕಳ ಶಿಕ್ಷಣಕ್ಕಾಗಿ, ನಿಮ್ಮ ಕುಟುಂಬಗಳ ಆರೋಗ್ಯ ರಕ್ಷಣೆಗಾಗಿ, ನಿಮ್ಮ ಕುಟುಂಬಗಳ ಘನತೆ ಗೌರವದ ಉಳಿವಿಗಾಗಿ, ಕರ್ನಾಟಕ ರಾಜ್ಯದ ಸ್ವಾಭಿಮಾನವನ್ನು ಎತ್ತಿ ಹಿಡಿಯಲಿಕ್ಕಾಗಿ, ನಿಮ್ಮ ಮತ ಕರ್ನಾಟಕ ರಾಜ್ಯವನ್ನ ಕಟ್ಟಲಿಕ್ಕಾಗಿ. ಜೈ ಕನ್ನಡ ಭುವನೇಶ್ವರಿ. ಲಂಚ ಮುಕ್ತ ಕರ್ನಾಟಕ.